ಈಗ ಇಲ್ಲಿ ನನ್ನ ಹತ್ರ ಏನಿದೆ?
ಮೊಟ್ಟೆ.
ಮೊಟ್ಟೆ. ಮೊಟ್ಟೆನ ನಾನು ಒಂದು ಮ್ಯಾಜಿಕ್ ಮಾಡಿ ತೋರಿಸ್ತೀನಿ, ನೀನು ಅದನ್ನು ಮಾಡ್ತೀಯ ಆಮೇಲೆ, ಆಯಿತಾ? ಈಗ ಈ ಮೊಟ್ಟೆ ನಿಂಗೆ ತೊಗೊಂಡೆ, ಹಿಂಗೆ ತೊಗೊಂಡು ಈಗ ತೊಗೊತೀನಿ. ಓ ಹ್ಞೂ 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 ಬಿಟ್ಟು ತಳ್ಳಿಬಿಟ್ಟಿಯಲ್ಲ, ಒಳಗಡೆ ಹೊಟ್ಟೆ ಹೋಯ್ತು. ಇವಾಗ ನನ್ನ ಬಾಡಿ ಹಿಟ್ಟಿಗೆ ಏನಾಗುತ್ತೆ ಮೊಟ್ಟೆ
ಗೊತ್ತಿಲ್ಲ.
ಗೊತ್ತಿಲ್ವಾ? ಇಲ್ಲೇನೋ ಓಡಾಡ್ತಾ ಇದೆ, ಬೆರಳು ತೋರಿಸು, ನಿಮ್ಮ ಬೆರಳು ತೋರಿಸಿಗೆ ಟಚ್ ಮಾಡು.
ಹ್ಞೂ
ಆಹಾ ಹಾ, ಈಗ ತೆಗಿಬೇಕು ನಾನು ಈಚೆ ಕಡೆ. ಹೆಂಗೆ ತೆಗಿಲಿ? ಒನ್ ಟೂ ತ್ರೀ, ಹಾ ಹೂ. ನೋಡಿದ್ಯಾ? ಅದೇ ಥರನೇ ಈಗ ನಿನ್ನ ಬಾಯನ್ನು ಅಗಲ ಮಾಡು. ಆ ಆ ಆ ಆ ಆ ಆ ಹ್ಞೂ ಹ್ಞೂ. ನಾವು ಒನ್ ಟೂ ತ್ರೀ ಅಂತ ನುಂಗ್ಬಿಡು. One two three. ಏ ಮೊದಲೇ ನುಂಗ್ಬಿಟ್ಟಿಯಲ್ಲ. ಆನು ಅಯ್ಯೋ ನುಂಗ್ಬಿಟ್ಯಾ? ಹೋಗ್ತಾ ಇದೆಯಾ ಒಳಗಡೆ? ಏನೋ ಓಡಾಡ್ತಾ ಇದೆಯಾ? ಆಹಾ, ಇವಾಗ ತೆಗಿಬೇಕು ಈಚೆ. ಹೇಗೆ ತೆಗಿಯೋದು? ಹಾ ಹೂ ಏನು ಹೇಳು? ಹಾ ಥೂ ಅಂದ್ಬಿಡ್ಬಾರ್ದು. ಓಕೆ, ಹಾಂ ಬಪ್ಪ ಇಲ್ಲಿ ಈಗ ತಿರ್ಗೋ. ರೆಡಿ, ಒನ್ ಟೂ ತ್ರೀ, ಬಂದ್ಬಿಡ್ತು. ಓ ವೆರಿ ಗುಡ್. ಹೊಟ್ಟೆಲಿ ಏನೂ ಇಲ್ಲ, ಆಯ್ತಾ? ಆಮೇಲೆ ಹೇಳು, ಹಿಂಗೆ ಮಾಡ್ಬಿಡು. ಬರೀ ಮಕ್ಕಳನ್ನೇ ಕರ್ಕೊಂಡು ಮ್ಯಾಜಿಕ್ ಮಾಡಿದೆ, ಈಗ ದೊಡ್ಡವ್ರನ್ನೂ ಕರ್ಕೊಂಡು ನಾವು ಮ್ಯಾಜಿಕ್ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಿಮ್ಮ ಹೆಸರೇನು?
ಅಮ್ಮಾಜಮ್ಮ.
ಓಕೆ, ಈಗ ನಾವೊಂದು ಮ್ಯಾಜಿಕ್ ಮಾಡ್ತೀನಿ ನಿಮ್ಮ ಕೈ ಇಟ್ಕೊಂಡು, ಆಯಿತಾ?
ಓಕೆ ಸರ್.
ಸೊ ಭಯ ಇಲ್ವಾ?
ಇಲ್ಲ,
ಈಗ ನೋಡಿ, ಕತ್ತಿ ಇದೆ ಇಲ್ಲಿ, ಚಳಪಳಿಸ್ತಾ ಇದೆ, ಶೈನಿಂಗ್, ಭಯ ಇಲ್ಲ, ಆಯಿತು.
ಭಯ ಇಲ್ಲ.
ಇದನ್ನು ಈಗ ನಿಮ್ಮ ಕೈನ ಇಲ್ಲಿ ಕೊಡಿ, ಆಯಿತು, ಹೀಗೆ ಇಟ್ಕೋಬೇಕು, ಆಯಿತಾ? ನಾನೀಗ ಏನು ಮಾಡ್ತೀನಿ, ಇಲ್ಲೊಂದು ಕ್ಯಾರೆಟ್ ಇಡ್ತೀನಿ, ಇಲ್ಲೊಂದು ಕ್ಯಾರೆಟ್ ಇಡ್ತೀನಿ. ಈಗ ಈ ಕತ್ತಿನ ಹೀಗೆ ಹೊಡೆದಾಗ ಈ ಕ್ಯಾರೆಟ್ ಕಟ್ಟಾಗುತ್ತೆ, ಆಮೇಲೆ ಈ ಕ್ಯಾರೆಟು ಕಟ್ಟಾಗುತ್ತೆ. ಕಟ್ಟಾಗೋಕೆ ಮುಂಚೆನೇ ಇದಕ್ಕೆ ಭಯ ಆಗ್ತಾಯಿದೆ, ಇದು ಬೀಳ್ತಾ ಇದೆ, ಹಾಗೇ ಇದೆ, ಆಯಿತಾ? ಈಗ ನೋಡಿ, ನಿಮ್ಮ ಹೆಸರೇನು ಹೇಳಿದ್ರಿ?
ಅಮ್ಮಾಜಮ್ಮ.
Ready, one two three. Wow, ಇಡೀ ಕೈ ತೆಗೀರಿ. ವಾವ್, ಏನೂ ಆಗಿಲ್ಲ ನೋಡಿದ್ರಾ? ಆದರೆ ಜ್ಞಾಪಕ ಇಟ್ಕೊಳ್ಳಿ ಮಕ್ಕಳೇ, ಇದು ಮೆಜಿಷಿಯನ್ ಮಾತ್ರ ಮಾಡೋಕ್ಕಾಗೋದು, ನೀವು ಯಾರೂ ಮಾಡಬಾರ್ದು ಮನೆಯಲ್ಲಿ, ಅರ್ಥ ಆಯ್ತಾ? ಇದು ನಿಮಗೆ ಡೇಂಜರಸ್ ಇದು, ಅರ್ಥ ಆಯ್ತಾ? ಬರೀ ಮೆಜಿಷಿಯನ್ ಮಾತ್ರ ಮಾಡೋಕ್ಕಾಗೋದು. ಈಗ ನೋಡಿ, ನೋಡ್ತಾ ರೀ, ಒನ್ ಟೂ,
No, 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 no.
ಏನು ಮಾಡಿದೆ ಈಗ ಅಲ್ಲಿ? ಹೋಲ್ ಮಾಡಿದ್ದೀನಿ. ಈಗೇನು ಮಾಡ್ತೀನಿ, ನೀರು, ನೀರನ್ನು ಬಿಸಿ ನೀರು ಕೊಟ್ಬಿಟ್ಟೆ ಒಂದು ಫ್ಲಾಸ್ಕಿಂದ. ಹಾ ಫು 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 ಹಾಟ್ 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 ಹಾಟು. ಇದನ್ನು ತಣ್ಣು ಮಾಡಿ ಹಾಕೋಣ. ಏಯ್, ನೀ ಎಲ್ಲಿ ನೋಡಬೇಕು?
ಆಯಿತಾ? ಈಗ ನೀರನ್ನೆಲ್ಲ ಇದ್ರಲ್ಲಿ ಹಾಕ್ಬಿಡ್ತೀನಿ. ಓಕೆ, ಹಾಕ್ಬಿಟ್ಟು ಈಗ ಇದೇನಿದು ಫನಲ್, ಆಲಿಕೆ, ಇದನ್ನು ಈ ಹೋಲ್ ಒಳಗಡೆ ಇಟ್ಬಿಡ್ತೀನಿ. ಈಗ ಇದನ್ನು ಆಯಿತಾ ನೋಡ್ತಾ ಇರಿ. ಏನಾಯ್ತು ಈಗ? ನೀರೆಲ್ಲ ಎಲ್ಲೋಯ್ತು?
ಒಳಗಡೆ
ತಲೆ ಒಳಗಡೆ ಹೋಯ್ತು. ನಿನ್ನ ತಲೆಯಲ್ಲಿ ಏನಿದೆ?
ನೀರು.
ನೀರಾ? ನೀರಲ್ಲ, ಬ್ರೈನು.
ಬ್ರೈನ್ ಬ್ರೈನ್
ಈಗ ನೀರು ಪ್ಲಸ್ಸು ಬ್ರೈನು, ವಾಟ್ರು ಬ್ರೈನು, ಏನಾಯ್ತು ಗೊತ್ತಾ? ಬ್ರೈನ್ ವಾಶ್ ಆಗ್ಬಿಡುತ್ತೆ. ಮಾಡಲ ಬ್ರೈನ್ ವಾಶು? ಬ್ರೈನ್ ವಾಶ್ ಅಂದರೆ ಗೊತ್ತಾ ನಿಮಗೆ? ಬ್ರೈನ್ ವಾಶ್ ಅಂದರೆ ಎಲ್ಲ ಮರ್ತೋಗ್ತಾನೆ, ಏನೂ ಜ್ಞಾಪಕಕ್ಕೆ ಬರಲ್ಲ. ಅವನು ಯಾವ ಸ್ಕೂಲ್ ಓದ್ತಾನೆ, ಎಲ್ಲಿ ಮನೆ ಇದೆ, ತಂದೆ ತಾಯಿ ಎಲ್ಲ ಮರ್ತೋಗ್ಬಿಡ್ತಾನೆ. ನೀವು ಯಾರು ಅಂತಲೂ ಗೊತ್ತಾಗಲ್ಲ. ಹುಚ್ಚು ಚಗಡೆ ಶುರು ಮಾಡಿ ಇವಾಗ ನೀವು ಹೊಡೆಯೋಕ್ಕೆ ಶುರು ಮಾಡ್ತಾನೆ, ಕಚ್ಚಿಬಿಡ್ತಾನೆ, ಪರವಾಗಿಲ್ವಾ? ಆಗಲೇ ಹ್ಞೂ ಅಂತಂದರೆ ಹೊಡೆಯೋಕ್ಕೆ ಹೋದರೆ ಈಗ ಈಗ ನೀರನ್ನ ನಾವು ವಾಪಸ್ ತೆಗಿಬೇಕು. ಎಲ್ಲಿಂದ ತೆಗಿಲಿ? ಕಿವಿಯಿಂದ ತೆಗಿಲ್ಲ, ಕಣ್ಣಿಂದ, ಮೂಗಿಂದ, ಬಾಯಿಂದ ಹೇಳ್ಬೇಕು ನೀನು, ನಿನ್ ಚಾಯ್ಸು. ಕಿವಿಯಿಂದ. ಆ ದೊಡ್ಡ ಸುತ್ತಿ ಮತ್ತು ಮೊಳೆಯಲ್ಲಿ ಒಂದು ಹೋಲ್ ಮಾಡ್ತೀನಿ, ಬೇಡವಾ ಮಕ್ಕಳಿಗೆ? ಕೈಯಿಂದ ತೆಗೆದುಬಿಡ್ಲಾ? ಹೀಗಿಟ್ಕೋ. ಹಾಂ, ಈಗ ನೋಡಿ, ಈಗ ಇವನ್ ತಲೆಯಲ್ಲಿರೋದೆಲ್ಲ ಕೈಯಿಂದ ಈಚೆ ಬರುತ್ತೆ. ಏ ತಲೆಯಲ್ಲಿರೋದು ಅಂದರೆ ಬರೀ ನೀರು ಮಾತ್ರ ಬರುತ್ತೆ, ಬ್ರೈನ್ ಬರಲ್ಲ, ಆಯಿತಾ? ಈಗ ಪಂಪ್ ಮಾಡೋಕ್ಕೆ ಮುಂಚೆ ನೀವು ಅವ ಕೈಯಿಂದ ಇಟ್ಕೊಳ್ಳಿ. ಹಾಂ, ಈಗ ಬೋರ್ವೆಲ್ ನೋಡಿದ್ದೀರಾ? ಬೋರ್ವೆಲ್ಲು ಗೊತ್ತಿಲ್ಲ ನೋಡಿದ್ರಾ? ಈ ಜನ್ರೇಷನ್ ಬೋರ್ವೆಲ್ ನೋಡಿಲ್ಲ. ಹಿಂಗೆ ಮಾಡು, ಅದು ಅರ್ಥ ಆಯ್ತಾ? ಈಗ ನಾವು ಒನ್ ಟೂ ತ್ರೀ ಅಂದಾಗ ಪಂಪ್ ಮಾಡಬೇಕು, ಆವಾಗ ನೀರು ಬರುತ್ತೆ. ಇಲ್ಲಿ ಗಟ್ಟಿಗೆ ಇಟ್ಕೋಬೇಕು, ಸರಿನಾ? ಹಾಂ, ಅದಕ್ಕೆ ಮುಂಚೆ ಒಂದು ಎಲ್ಲ ನೀರೆಲ್ಲ ಆಗೋಗ್ಬಿಡುತ್ತೆ ಇಲ್ಲಿ. ಅದಕ್ಕೆ ಇಲ್ಲೊಂದು ಫನಲ್ ಇದೆ. ಹಾಂ, ನಿಂಗೆ ಕಾಣುತ್ತೆ ಏನಾದರೂ? ಕಾಣಿಸ್ತಿಲ್ಲ. ಹೋಲಿದೆಯಾ? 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 ಇದೆ. ಕೈಡು. Ready, one two three start pumping. ಕೈ ಮುರಿದಾಕ್ಬಿಡ್ಬೇಡಿ. ಹಾಂ, ಪಂಪ್ ಪಂಪ್. ಓ, ನಿನ್ನ ಹೆಸರೇನು? Sanjit borewell success. Pump pump stop. ಸ್ವಲ್ಪ ಹತ್ರ ಬಾ, ಕೈ ಹಿಂದೆ ತಗೋ, ಕಿವಿ ಕೊಡು, ನೀ ಕಿವಿಯಿಂದ ಅಂತ ಆಸೆ ಪಟ್ಟಿದ್ದೆ. ಹಾಂ, ಪಂಪ್ ಸ್ಟಾಪ್. ಬಾಯಿಡು, ಬಾಯಿಂದ ಪಂಪ್. ಉಫ್ ಉಫ್ ಅನ್ನಂಗೆ ನೀನು ಜೋರಾಗಿ ಉಫ್ ಅನ್ನು. ಹಾಂ, ಉಫ್, ಇನ್ನೂ ಜೋರಾಗೆ.
ಫಿನಿಶ್. ಒಂದು ನಿಮಿಷ ತಾಳು, ನಿನ್ನ ತಲೆಯಲ್ಲಿ ಏನೋ ಮಿಕ್ಕಿದೆಯಾ ಇಲ್ಲೋ ನೋಡಬೇಕು. ಬೈಲೀಗ ಏನೂ ಇಲ್ಲ, ಎಲ್ಲ ಖಾಲಿ. ಏಯ್, ಎಲ್ಲ ಖಾಲಿ ಅಂದರೆ ಹಾಕಿದ ನೀರೆಲ್ಲ ಖಾಲಿ, ಬ್ರೈನೆಲ್ಲ ಹಾಗೇ ಇದೆ. ಎಷ್ಟಿದು?
Three
three. ಇದು ಇದು Okay, ಎಲ್ಲ ಸರಿಗಿದೆ ಈಗ, ಆಯಿತಾ?
two five.
ಎಲ್ಲ ನಮ್ಮ ಹೊಸ ವರ್ಷದ ಶೋ ನೋಡ್ತಾ ಇದ್ದಾರೆ, ಎಲ್ಲರಿಗೂ ಟಾಟಾ ಮಾಡಿಬಿಡಿ. ಈಗ ನಮ್ಮ ಗಂಡು ಮಕ್ಕಳು ಮ್ಯಾಜಿಕ್ ಮಾಡ್ತಾರೆ. ರೆಡಿನಾ? ನಿಮ್ಮ ಹೆಸರು ಗೊತ್ತೇ ಇಲ್ಲ, ಅಲ್ಲಿಂದ ಹೇಳಿ ತಗೊಳ್ಳಿ ಇದು, ಅಲ್ಲಿಂದ ಹೇಳ್ಕೊಂಬನ್ನಿ.
Sanjit. Shami Krishna M P.
Adamya. Son.
Okay, ಈಗ ಇವ್ರು ನಾಲ್ಕು ಜನ ಏನು ಮ್ಯಾಜಿಕ್ ಮಾಡ್ತಾರೆ ನೋಡೋಣ, ಆಯಿತಾ? ಇಲ್ಲಿ ನನ್ನ ಹತ್ರ ಒಂದು ಮ್ಯಾಜಿಕ್ ಫ್ಯಾನ್ ಇದೆ. ಎಲ್ಲಿಂದ ತಂದಿದ್ದು ಗೊತ್ತಾ? ಜಪಾನಿಂದ. ಎಲ್ಲಿಂದ?
ಜಪಾನ್.
ಹತ್ತು ಸಾವಿರ ರೂಪಾಯಿ ಇದು. ಎಷ್ಟು?
ಹತ್ತು ಸಾವಿರ ರೂಪಾಯಿ.
ಯಾಕೆ ಗೊತ್ತಾ? ಹೀಗೆ ಬೀಸಿದ್ರೆ ತಣ್ಣಗಿರೋ ಗಾಳಿ ಬರುತ್ತೆ, ಹೀಗೆ ಬೀಸಿದ್ರೆ ಬಿಸಿಗಿರೋ ಗಾಳಿ ಬರುತ್ತೆ. ಅದಕ್ಕೆ ನಾನು ಬೇಸಿಗೆಗಾಲದಲ್ಲೆಲ್ಲ ಹೀಗೆ ಬೀಸ್ಕೊತೀನಿ, ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಹೀಗೆ ಬೀಸ್ಕೊತೀನಿ, ಬೆಚ್ಚಗಿರುತ್ತೆ. ಯಾರೂ ನಂಬೋದಿಲ್ಲ. ಈಗ ನೀವೇ ಜಡ್ಜ್ಗಳು. ಈಗ ಜೋರಾಗಿ ಬೀಸ್ತೀನಿ ನೋಡಿ, ಹಿಂಗಂದಾಗ ಅವರು ತಣ್ಣಗಿದೆ ಅಂತಾರೆ, ಹಿಂಗೆ ಅಂದಾಗ ಬಿಸಿ ಇದೆ ಅಂತಾರೆ. ಆವಾಗ ನಂಬ್ತೀರಾ ನೀವೆಲ್ಲ? ರೆಡಿನಾ ನೀವು? ಜೋರಾಗಿ ಹೇಳಬೇಕು, ಅರ್ಥ ಆಯ್ತಾ? ಇದು ಜಪಾನ್ ಫ್ಯಾನ್. ರೆಡಿ? ಈಗ ನೋಡಿ, ತಣ್ಣಗಿದೆ ಅಂತಾರೆ, ಹೇಗಿದೆ ನೋಡಿದ್ರೆ ಹೇಳಿಲ್ವಾ?
ತಣ್ಣಗಿದೆ.
ಈಗ ನೋಡಿ ಬಿಸಿ ಇದೆ ಅಂತಾರೆ. ಈಗ ಹೇಗಿದೆ?
ಬಿಸಿ ಇದೆ.
ಬಿಸಿ ಇದೆ. ಈಗ ನೋಡಿ ತಣ್ಣಗಿದೆ ಅಂತಾರೆ. ಈಗ ಈಗ ಈಗ
ತಣ್ಣಗಿದೆ. ಬಿಸಿ ಇದೆ. ತಣ್ಣಗಿದೆ.
ಹೀಗೆ ನಾವು ಮಕ್ಕಳಿಗೆ ಬ್ರೈನ್ ವಾಶ್ ಮಾಡೋದು ಆರ್ಡಿನರಿ ಫ್ಯಾನಿಂದ. ಯಾಕೆ ಗೊತ್ತಾ? ಇವರು ಸಾಫ್ಟ್ವೇರ್ ಎಲ್ಲ ಎಂಟಿ, ಏನು ಅಪ್ಲೋಡ್ ಮಾಡಿದ್ರು ತಗೊಳುತ್ತೆ. ಹಾಗಾಗಿ ಗ್ರೇಟ್ ರೆಸ್ಪಾನ್ಸಿಬಿಲಿಟಿ ಯಾರಿಗೆ? ಪೋಷಕರಿಗೆ. ಸರಿಯಾದ ಸ್ಕೂಲು, ಸರಿಯಾದ ಟೀಚರು, ಇದು ನಿಮ್ಮ ಕರ್ತವ್ಯ ಪೇರೆಂಟ್ಸ್ಗಳದ್ದು. ಇವ್ರ ಫ್ರೆಂಡ್ಸ್ ಹುಡ್ಕೊಳ್ಳೋದು ಇವ್ರ ಕರ್ತವ್ಯ, ಸರಿಯಾಗಿರೋ ಫ್ರೆಂಡ್ಸು. ಅವ್ರು ಏನು ಅಪ್ಲೋಡ್ ಮಾಡ್ತಾರೆ ಅದು ಲೈಫ್. ಅರ್ಥ ಆಯ್ತಾ? ಈಗ ನನಗೆ ಶೆಕೆ ಆಗ್ತಾಯಿದೆ ತುಂಬ. ಎಲ್ಲರೂ ಒಂದೊಂದು ಕೈ ಇಟ್ಕೊಳ್ಳಿ. ಹಾಂ, ಅಗಲ ಮಾಡಿ ಬೀಸಿ. ಏ, ಏನು ಮಾಡ್ತಾಯಿದ್ದೀರಾ? ಎಲ್ಲ ಮುರಿದಾಕ್ಬಿಟ್ರಲ್ಲೋ? ಯಾರು ಮುರಿದಾಕಿದ್ದು? ಇಲ್ಲ, ನಾಲ್ಕು ಜನ ಇದ್ದೀರಾ. ಎರಡೂವರೆ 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 ಸಾವಿರ, ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೋಗಿ. ನೋಡಿ, ಇವರು ನನ್ನ ಜಪಾನ್ ಫ್ಯಾನ್ನ ಸೀಲಿಂಗ್ ಫ್ಯಾನ್ ಮಾಡಿಬಿಟ್ರು. ನಂಗೆ ಬೇಕಾಗಿಲ್ಲ. ಇಲ್ಲ, ಅವ್ನು ಮಾಡಿ ಮಂತ್ರ ಹೇಳ್ಕೊಡ್ತೀನಿ, ಹೇಳ್ತೀರಾ? ಹಾಂ, ಮೆಜಿಷಿಯನ್ ಪ್ರಸಾದ್. ನನ್ನ ಹೆಸರೇನು?
Magician Prasad.
Magician Prasad.
Magician Prasad.
ಹಾಂ ಹಾಂ
Magician Prasad.
Magician Prasad.
ಹಾಂ medicine medicine ಅಲ್ಲ, magician.
Magician Magician Prasad.
Very good. Second ಮಂತ್ರ ಅನ್ಬೇಕು. ಹಾಂ, ಉಗಿಬಾರ್ದು.
ಹಾಂ ಹಾಂ ಒನ್ ಟೂ ತ್ರೀ. ವಾವ್, ಅಂಟ್ಕೊಂಬಿಡ್ತು ನೋಡಿದ್ರಾ? ನಿಮ್ಮನೇಲಿ ಏನಾದರೂ ಮುರಿದೋಗಿರೋದಿದ್ರೆ ಹತ್ತತ್ರ ಇಟ್ಬಿಟ್ಟು ಮೆಜಿಷಿಯನ್ ಪ್ರಸಾದ್ ಪಿಶನಿ ಅಂಟ್ಕೊಂಬಿಡುತ್ತೆ. ಏ ತಮಾಷೆಗೆ ಹೇಳ್ದೆ, ಮನೆಗೆ ಹೋಗ್ಬಿಟ್ಟು ಇರೋ ಬರೋ ಸಾಮಾನೆಲ್ಲ ಹೊಡೆದಾಕ್ಬಿಟ್ಟು ಮೆಜಿಷಿಯನ್ ಪ್ರಸಾದ್ ಅಂದ್ರೆ ಆಗಲ್ಲ, ತಲೆ ಮೇಲೆ ಹೊಡಿತಾ ಇರ್ತೀನಿ ನಿಮ್ಮ ಅಪ್ಪ ಅಮ್ಮ. ಏನು ಮಾಡೋಕ್ಕೋಗ್ಬಿಡಿ, ಇದು ಮಾಡಿದ್ದು ತಮಾಷೆಗೆ, ಅರ್ಥ ಆಯ್ತಾ? ಓಕೆ. ಹಾಂ, ಎಲ್ಲ ನಮ್ಮ ಆಡಿಯನ್ಸ್ಗೆ ಹೊಸ ವರ್ಷದ ಶುಭಾಶಯ ಹೇಳ್ತೀರಾ? ಹೇಳಿ, ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು.
ಈಗ ಇವರಿಬ್ಬರಿದ್ದಾರೆ. ಏನಪ್ಪ ನಿನ್ನ ಹೆಸರು?
Shami Krishna M P.
Shamikrishna, Sanjit.
Sanjit.
ಈಗ ನಿಮಗೆ ಒಂದು ಮೈಸೂರಿಂದ ಒಂದು ಸ್ವೀಟ್ ಬರ್ತಾ ಇದೆ. ಯಾವ ಸ್ವೀಟ್ ನೋಡು, ಯಾವುದದು ಮೈಸೂರಿಂದ ಬರೋ ಸ್ವೀಟು?
ಗೊತ್ತಿಲ್ಲ.
ನಿನಗೆ ಯಾವುದು ಮೈಸೂರಿಂದ ಬರೋ ಸ್ವೀಟು ಗೊತ್ತಿಲ್ವಾ? ಮೈಸೂರು ಆ Mysuru Pak.
Mysore Pak.
Mysuru Pak ನೋಡಿದ್ಯಾ? ತಿಂದಿದ್ಯಾ? ಈಗ ನಾನು ಕ ತೊಗೊಂಬಂದು ಕೊಡ್ತೀನಿ, ತಿಂತೀರಾ? ಹಾಂ, ಈಗ ನೋಡ್ತಾ ಇರಿ ಬರುತ್ತಲ್ಲಿ. ಅದಕ್ಕೆ ಮುಂಚೆ ಇಲ್ಲಿ ನನ್ನ ಹತ್ರ ತುಂಬ ಚಾಕ್ಲೇಟ್ಗಳಿದೆ. ಚಾಕ್ಲೇಟ್ಗಳು ತಿನ್ನಬಾರ್ದು. ಇದು ರಸಗುಲ್ಲ, ಅಂಟಂಟು ಕೈಯೆಲ್ಲ ಬೇಡ. ಈಗ ಇದು ಜಾಮೂನು, ಇದು ಫುಲ್ ಮೂನು. ವಾ, ಮೈಸೂರು ಪಾಕ್ ಬಂತು ತಗೋ. ಏನದು?
Mysore Pak.
ಹೀಗೆ ಇಟ್ಕೋಬೇಕು. ಪಾಕ್ ನಿಮಗೊಂದು ಮೈಸೂರು ಪಾಕ್ ಇಟ್ಕೊಳ್ಳಿ. ಏನಿದು?
Mysore Pak.
ಹಾಂ, ಇಲ್ಲಿ ನನಗೊಂದು ಮೈಸೂರು ಪಾಕ್. ಏ ಫುಲ್ ಮೂನ್ ಇದು. ಹಾಂ, ಮೈಸೂರು ಪಾಕ್ ರೆಡಿನಾ? ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಸ್ವೀಟ್ ತಿನ್ನೋಕ್ಕೆ ಬರಲ್ಲ, ಅರ್ಥ ಆಯ್ತಾ? ನಾವು ಹೇಳ್ಕೊಡೋಣ ಹೇಗೆ ತಿನ್ಬೇಕು ಸ್ವೀಟು ಅಂತಂದ್ಬಿಟ್ಟು, ಅರ್ಥ ಆಯ್ತಾ? ಈಗ ಇಟ್ಕೊಳ್ಳಿ, ಒನ್ ಟೂ ತ್ರೀ, ತಿನ್ಬಿಡಿ. ಹಾಂ, ಪರವಾಗಿಲ್ಲ ನೋಡಿ. ಈಗ ಇದನ್ನು ಇಲ್ಲಿಟ್ಟು ಈ ಥರ ನಾನು ಒಂದು ಫೈರ್ ಮಾಡ್ತೀನಿ, ಅಂದರೆ ಬೆಂಕಿ ಭಯ ಬೀಳಬೇಡ. ಈಗ ರೆಡಿನಾ? ಅದು ಏನು ಮಾಡ್ತಾಯಿದ್ದೀನಿ ನಾನೀಗ? ಮೈಸೂರು ಪಾಕ್. ಏನು ಹೇಳು?
Mysore Pak.
ಹಾಂ, ಈಗ ನೀ ಕ್ಯಾಚ್ ಹಿಡಿ ಮೈಸೂರು ಪಾಕ್ನ, ಬರ್ತಾಯಿದೆ, ಹಾಕ್. ಕಾಣುತ್ತಾ ಮೈಸೂರು ಪಾಕ್? ಕಾಣಿಸ್ತಾ ಇಲ್ವಾ? ಅಯ್ಯೋ, ಚೆನ್ನಾಗಿ ಕಾಣುತ್ತೆ. ಕಾಣಿಸ್ತಿಲ್ವಾ? ಓಹೋ, ಇಲ್ಲಿ ನೋಡಿ ಈಗ ಕಾಣುತ್ತಾ? ಕಾಣುತ್ತಾ? ಕಾಣ್ತಾ ಇಲ್ಲ. ಈಗೇನು ಮಾಡ್ತೀನಿ, ಅಬ್ರ ಕಡಬ್ರ ಹೋಕಸ್ ಪೋಕ ಗಿಲಿಗಿಲಿ ಅಂದ್ಬಿಟ್ಟು ಇದನ್ನು ಹಾಕ್ಬಿಡ್ತೀನಿ. ಹೇಳು, ಕಮಾನ್ ಕಮಾನ್.
Come on, come on.
ಏಯ್ ನೀನಲ್ಲ, ನಾ ಇವನು ಹೇಳ್ತಾ ಇರೋದು. ಕಮಾನ್ ಕಮಾನ್, Mysore Pak.
Come on, come on. Mysore Pak.
ಎರಡು ಕೈಯಿಂದ ಇಟ್ಕೊಂಬಿಡು, ಆಯಿತಾ? ಹತ್ರ ಬಾ, ಹೇಳು.
ಯಾವ ಮರ್ತೋದ್ಯಾ ಸ್ವೀಟು?
Mysore.
ಹೇಳು. ಕಮಾನ್ ಕಮಾನ್.
Come on come on.
Mysore Pak.
Mysore pak.
ಹಾಂ, ಎರಡು ಕೈ ಹಿಂದೆ ಕಟ್ಕೊ. ನಾ ಹೇಳೋ ತನಕ ತೆಗಿಬಾರ್ದು ಕೈ. ಹತ್ರ ಬಾ. ಹೆಂಗಿದೆ? ತಣ್ಣಗಿದೆ, ಬಿಸಿ ಇದೆಯಾ? ಯಾಕೆ ಓಡೋಗ್ತೀಯಾ?
ತಣ್ಣಗಿದೆ.
ಮಲ್ಕೊಂಬಿಡ್ಬೇಡ ತಣ್ಣಗಿದೆ ಅಂತ. ಓಕೆ, ಹೇಗಿದೆ?
ತಣ್ಣಗಿದೆ.
ತಣ್ಣಗಿದೆ. ಹೇಗಿದೆ?
ಬಿಸಿ.
ಬಿಸಿ ಇದೆಯಾ? ಹೇಗಿದೆ?
ಬಿಸಿ.
ಅವನು ಹೇಳ್ದಂಗೆ ನೀ ಹೇಳ್ತಿಲ್ಲಪ್ಪ, ಅವ್ನು ತಣ್ಣಗಿದೆ ಅಂತಾನೆ ತಣ್ಣಗಿದೆ ಅಂತೀಯ.
ತಣ್ಣಗಿದೆ. ತಣ್ಣಗೆ.
ಬೇಜಾರಾಗಲ್ವ ಒಂದೇ ಹೇಳೋಕ್ಕೆ? ಸರಿ, ನಾನು ನೋಡ್ತೀನಿ ತಾಳು ಒಂದು ನಿಮಿಷ. ಅಯ್ಯಪ್ಪ, ಬಿಸಿ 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 ಮೈಸೂರು ಪಾಕ್ ಬಂದ್ಬಿಟ್ಟಿದೆ. ಮೈಸೂರು ಪಾಕ್ ತಾಳು ಎಲ್ಲಿ ಅಂದರೆ ಆ ಹಾ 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 ಬಿಸಿ ಬಿಸಿ ಮೈಸೂರು ಪಾಕ್ ನೋಡಿದ್ರಾ ಬಂದ್ಬಿಟ್ಟಿದೆ.
ಎಲ್ಲಿ?
ನಿಂದನ ಇದು ಮೈಸೂರು ಪಾಕು? ಮೈಸೂರು ಪಾಕ್ ತಾನೇ ಕೇಳಿದ್ದು. ಹಾಂ, ಈಗ ಮ್ಯಾಜಿಕ್ ಏನು ಗೊತ್ತಾ? ನಾನು ಇಷ್ಟು ದೂರ ಇಟ್ಕೊತೀನಿ, ನೀನು ಹೋಗ್ಬೇಡ ದೂರ, ಹತ್ರ ಬಾ. ಈಗ ಇಟ್ಕೊಂಡ್ರೆ ಆ ಆ ಅನ್ಬೇಕು. ಹೆಂಗನ್ಬೇಕು?
ಆ ಆ
ಆ ಅಂದಾಗ ನೀ ಬಾಯಿ ಎಷ್ಟು ತೆಗಿತೀಯ ಅಷ್ಟು ಮೈಸೂರು ಪಾಕು ಕಟ್ಟಾಗಿ ನಿಮ್ಮ ಬಾಯಿ ಒಳಗಡೆ ಬಂದು ಒಳಗಡೆ ಕೂತ್ಕೊಳ್ಳುತ್ತೆ. ಅವಾಗ ತಿನ್ನು. ಹಾಂ, ಹೇಳು.
ಆ ಆ.
ಹಾಗೆ ಇಟ್ಕೋ. ಹಾಂ, ಓ, ಜನರೆಲ್ಲ ಬಾಯ್ ಬಿಡ್ತಾ ಇದ್ದಾರೆ ಪ್ರೇಕ್ಷಕರು, ಇದು ಹೊಸ ವರ್ಷದ ಸ್ವೀಟ್ ಅಂದ್ಬಿಟ್ಟು ಬೇರೆ ಯಾರು ಓಪನ್ ಮಾಡಬೇಡಿ, ಇವ್ನು ಮಾತ್ರ. ಇಲ್ಲ, ನಾನು ಡೈರೆಕ್ಟಾಗೆ ಕೊಡ್ತೀನಿ, ಕಚ್ಕೊಂಡು ತಿಂತಾನೆ ಏನೋ. ಹ್ಞೂ, ಬಟ್ ತಿನ್ನೋಕ್ಕೆ ಮುಂಚೆ ಒಂದು ವಿಚಾರ ಹೇಳ್ತೀನಿ. ಇದು ಸ್ವೀಟು ಮಕ್ಕಳು ಜಾಸ್ತಿ ತಿನ್ನಬಾರ್ದು. ಹಬ್ಬ ಹರಿದಿನಗಳ ದಿನ, ಮುಖ್ಯವಾಗಿ ಬರ್ತ್ಡೇ ದಿನ ಅಂಥ ಟೈಮ್ನಲ್ಲಿ ನೀವು ಸ್ವೀಟ್ ತಿನ್ಬೋದು, ಡೈಲಿ ತಿನ್ನಬೇಡಿ. ಯಾಕೆಂದರೆ ಉಳ್ಕಲ್ಲಾಗತ್ತೆ. ಏನಾಗತ್ತೆ? ಉಳ್ಕಲ್ ಅಂದರೆ ಕ್ಯಾವಿಟಿ. ದಯವಿಟ್ಟು ಸ್ವೀಟ್ ಜಾಸ್ತಿ ತಿನ್ನಬೇಡಿ. ಆಮೇಲೆ ಇನ್ನೊಂದು ವಿಷಯ, ಯಾರಾದರೂ ಗುರುತು ಪರಿಚಯ ಇಲ್ದಿರೋರು ಏನಾದರೂ ಕೊಟ್ಟರೆ, ಚಾಕ್ಲೇಟು ಸ್ವೀಟ್ಸು ಕೊಟ್ಟರೆ ತೊಗೊಳಕ್ಕೆ ಹೋಗಬೇಡಿ. ಕೀ ಚೈನ್ ಕೊಡ್ತಾರೆ, ಮೊಬೈಲ್ ಕೊಡ್ತಾರೆ, ಟಾಯ್ಸ್ ಕೊಡ್ತಾರೆ, ಮುಟ್ಟಕ್ಕೆ ಹೋಗಬೇಡಿ, ಡೇಂಜರ್. ಹ್ಞೂ, ಆಮೇಲೆ ಇನ್ನೊಂದು ವಿಷಯ, ಚಾ ಇದು ಸ್ವೀಟೆಲ್ಲ ತಿಂದಾದ್ಮೇಲೆ ಸರಿಯಾಗಿ ಬ್ರಷ್ ಮಾಡಬೇಕು. ಓಕೆ? ಹಾಂ, ಇದ್ರ ಬದಲು ಜಾಸ್ತಿ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ತಿನ್ನಬೇಕು. ಏನು ತಿನ್ನಬೇಕು?
ಜಾಸ್ತಿ ಫ್ರೂಟ್ಸ್ ಅಂಡ್ ವೆಜಿಟೇಬಲ್.
ಯಾರು ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಅಂದರೆ ಹಣ್ಣು ಮತ್ತು ತರಕಾರಿ ತಿಂತೀರಾ ಅವರು ಹೀರೋಗಳಾಗ್ತೀರಾ. ಹೀರೋ ಅಂದರೆ ಗೊತ್ತಾ ನಿಂಗೆ ಯಾರು?
Character in cinema.
ಆ ಕ್ಯಾರೆಕ್ಟರ್ ಇನ್ ಸಿನಿಮಾ, ಅವರು ಕಥಾನಾಯಕರು. ಹೀರೋ ಅಂದರೆ ಯಾರು ತನ್ನ ಮನೆಗೆ ದೇಶಕ್ಕೆ ಸಂತೋಷ ಕೊಡ್ತಾರೆ ಅವರು ಹೀರೋಗಳು. ಸಿನಿಮಾಲ್ ಮಾಡೋರೆಲ್ಲರೂ ಕಥಾನಾಯಕರು ಅಷ್ಟೇ. ಹೀರೋಗೆ ತಪ್ಪರ್ಥ ಆಗೋಗ್ಬಿಟ್ಟಿದೆ ಇಲ್ಲಿ, ಅರ್ಥ ಆಯ್ತಾ? ಹಾಂ, ನಾನು ಯಾಕೆ ಬಾಯಿ ತುಂಬ ನೀರಿದು ನುಂಗ್ಬಿಡು. ಹಾಗೆ ಕಚಕ್.
ಏನು ನಿನ್ನ ಹೆಸರು ಹೇಳಿದೆ? ಓಕೆ ಓಕೆ ತೆಗಿಬಿಡ. ಊಟ ತಿಂಡಿ ತಿನ್ನಬೇಕಾದ್ರೆ ಮಕ್ಕಳು ಮಾತಾಡಬಾರ್ದು, ಟಿ ವಿ ಮುಂದೆ ಕೂತ್ಕೊಂಡು ಊಟ ಮಾಡಬಾರ್ದು, ಮೊಬೈಲ್ ನೋಡಿಕೊಂಡು ಊಟ ಮಾಡಬಾರ್ದು. ಇದೆಲ್ಲ ಬ್ಯಾಡ್ ಹ್ಯಾಬಿಟ್ಸ್. ಓಕೆ, ಅರ್ಥ ಆಯ್ತಾ? ಹಾಂ, ತಗೊಳಪ್ಪ, ಇಲ್ಲೇ ಇರು. ನಿಂದು ಅದು ಮೈಸೂರು ಪಾಕೆ ಅಲ್ಲ? ಓಕೆ, ಬಿಸಿ ಜಾಸ್ತಿ ಇದೆ. ಹಾಂ, ನಿನಗೆ ಒಂದು ಏನು ಹೇಳಲ್ಲ, ಹಂಗೆ ತಿನ್ಬಿಡ್ತೀಯ ಗಟ್ಟಿಗೆ. ಆನು ಆ ಆ ಆ ಅನ್ನೋ ಹಾಗೆ ಇಟ್ಕೊ, ಹಾಗೆ ಇಟ್ಕೊ. ಹಾಂ, ಕೈಯಲ್ಲಿ ಇಟ್ಕೊ, ತಿನ್ನು. ಈಗ ಹೊಸ ವರ್ಷಕ್ಕೆ ನೋಡಿ ಸ್ವೀಟ್ ಇಬ್ಬರು ಹೊಸ ವರ್ಷದ ಸಿಹಿ ತಿಂಡಿಗಳನ್ನ ತಿಂತಾ ಇದ್ದಾರೆ, ಆಯಿತಾ? ಈಗ ನಿನ್ನ ಹೆಸರು ಹೇಳೋಕ್ಕಾಗಲ್ಲ, ಹೇಳ್ಬೇಡ. ಓಕೆ, ಈಗ ನೋಡಿ ಒಂದು ಮ್ಯಾಜಿಕ್ಕು ಮ್ಯಾಚ್ ಬಾಕ್ಸ್ ಇದೆ, ಇಲ್ಲಿ ಒಂದು ಪೇಪರ್ ಇದೆ. ಈಗ ಒಂದು ಕಡ್ಡಿ ತೆಗೆದುಕೊಂಡು ಏನು ಮಾಡ್ತೀನಿ ನಾನು, ಇದನ್ನು ಹೀಗೆ ಬರ್ನ್ ಮಾಡ್ತೀನಿ. ಬರ್ನ್ ಮಾಡಿ ಇದು ಉರಿಸ್ತಾ ಇದ್ದೀನಿ. ಇದರಲ್ಲಿ ಆರಿದ ಮೇಲೆ ಏನು ಬರುತ್ತೆ? ಬೂದಿ. ಇಂಗ್ಲೀಷ್ನಲ್ಲಿ ಆ್ಯಶ್ ಅಂತಾರೆ. ಆ್ಯಶ್ನ ತಗೋಬೇಕು. ಆ್ಯಶ್ನ ತಗೊಂಡು ರಬ್ ಮಾಡಿದ್ರೆ ಸಿಗೋದೇ ಕ್ಯಾಶು. ಆ್ಯಶು ರಬ್ ಆದರೆ ಸಿಗೋದು ಕ್ಯಾಶು. ನೋಡಿ, ಒನ್ ಟೂ ತ್ರೀ, ನೋಡಿದ್ರಾ ಕ್ಯಾಶು ಇಲ್ಲಿ. ಈಗ ನಿಮಗೊಂದು ಮ್ಯಾಜಿಕ್ ಹೇಳ್ಕೊಡ್ತೀನಿ. ಇಲ್ಲಿ ನನ್ನ ಹತ್ರ ಆರು ಡೈಮಂಡ್ ಇದೆ. ಒಂದು ಎರಡು ಮೂರು ನಾಲ್ಕು ಐದು ಆರು. ಈ ಕಡೆ ಒಂದು ಎರಡು ಮೂರು, ಮತ್ತು ಈ ಕಡೆ ಒಂದು ಎರಡು ಮೂರು ನಾಲ್ಕೇ ಇದೆ. ತಿರ್ಗಾ ಈ ಕಡೆ ಒಂದೇ ಇದೆ. ಹೇಗೆ ಗೊತ್ತಾ ಇದು? ಹೇಳ್ಕೊಡ್ತೀನಿ, ನೀವು ಗಮನ ಇಟ್ಟು ನೋಡ್ಕೊಳ್ಳಿ. ಒಂದು ಕಾರ್ಡ್ಬೋರ್ಡ್ ತೊಗೊಂಡು ಅದರಲ್ಲಿ ಈ ಥರ ಐದು ಡೈಮಂಡ್ ಅಂಟಿಸಿ, ಅಷ್ಟೇ, ಆರಲ್ಲ. ಇಲ್ಲಿ ಕೈ ಇಟ್ಕೊಂಡ್ರೆ ಇದು ಆರಾಗತ್ತೆ. ಇಲ್ಲಿ ಏನು ಮಾಡಿ, ಹಿಂದೆ ಎರಡೇ ಅಂಟಿಸಿ ಒಂದು ಖಾಲಿ ಬಿಡಿ, ಇಲ್ಲಿ ಕೈ ಇಟ್ಕೊಂಡ್ರೆ ಮೂರು ಥರ ಕಾಣುತ್ತೆ. ಮತ್ತೆ ವಾಪಸ್ ಬರಬೇಕಾದ್ರೆ ಇದನ್ನು ಕವರ್ ಮಾಡಿ, ಈಗೇನಾಯಿತು? ನಾಲ್ಕು. ಮತ್ತೆ ಹಿಂಗೆ ತಿರುಗಿಸ್ಬೇಕಾದ್ರೆ ಕೆಳಗಡೆ ಡೈಮಂಡ್ನ ನಾನು ಮುಚ್ಚಿಟ್ಕೊಂಡಿದ್ದೀನಿ, ಒಂದಾಗತ್ತೆ. ಅರ್ಥ ಆಯ್ತಾ ನಿಮ್ಗೆ ಇವಾಗ? ಈಗ ನೀವು ಹೇಳಿ ನೋಡೋಣ. ಇಲ್ಲಿ ನನ್ನ ಹತ್ರ ಆರು ಇದೆ. ಹಾಂ, ಒಂದು ಎರಡು ಮೂರು ನಾಲ್ಕು ಐದು ಆರು, ಕರೆಕ್ಟಾ? ಹಾಂ, ಕೈ ಎತ್ತಿ ಅಂತೀರಾ? ಕೈ ಎತ್ತದೆ ನೋಡಿ, ಆರೇ ಇದೆ. ಇಲ್ಲಿ ತಿರ್ಗಾ ಇಲ್ಲೆಷ್ಟಿದೆ ಅಂತ ಹೇಳಿದ್ರೆ ಹಿಂದೆ ಆ ಎರಡಾ? ಎರಡಲ್ಲ ರೀ, ಮೂರು. ನೋಡಿ, ಒಂದು ಎರಡು ಮೂರು. ಮತ್ತೆ ಕೈ ಎತ್ತಿ ಅಂತೀರಾ? ನೋಡ್ರಿ, ಎಲ್ಲ ಹಾಗೇ ಇದೆ. ಓಕೆ, ಈಗ ಇನ್ನೊಂದು ಕೊನೆಯ ಚಾನ್ಸ್ ಕೊಡ್ತೀನಿ ನಿಮಗೆ. ಹಿಂದೆ ಎಷ್ಟಿದೆ ಅಂತ ಹೇಳಿದ್ರಿ? ಆರು. ಆರು ಬಂದಿದೆ ಅಲ್ವಾ? ತಪ್ಪು, ಇಲ್ಲಿರೋದು ಎಂಟು.
ಅರ್ಥ ಆಯ್ತಾ? ಇದು ಮೆಜಿಷಿಯನ್ಸ್ ಮಾತ್ರ ಮಾಡೋಕ್ಕಾಗೋ ಮ್ಯಾಜಿಕ್ಕು. ಈಗ ಮತ್ತೆ ಈಗ ನೋಡಿ, ಒನ್ ಟೂ ಆ್ಯಂಡ್ ತ್ರೀ ಏನಾಗತ್ತೆ? ಮೇಲೆ ಹೊಡಿತೀನಿ, ಈಗ ಮೇಲೆ ಹೋಗುತ್ತೆ ನೋಡಿ. One two three. ನೋಡಿ, ಇಲ್ಲೊಂದು ಫೋಟೋ ಫ್ರೇಮ್ ಇದೆ. ಇಲ್ಲಿ ನಾವೊಂದು ಏನೋ ಬರಿತೀನಿ, ಓದ್ತೀರಾ ನೋಡೋಣ. ಏನದು ಗೊತ್ತಾಗಿಲ್ವಾ? ಗೊತ್ತಾಗಿಲ್ಲ. ನೋಡಿ, ಇಲ್ಲಿ ಬರಿತೀನಿ ನೋಡ್ಕೊಳ್ಳಿ. ಗೊತ್ತಾಯ್ತಾ ಇಲ್ವಾ? ನೋಡಿ, ಹೊಸ ವರ್ಷದ ಶುಭಾಶಯಗಳು, ಎರಡು ಸಾವಿರದ ಇಪ್ಪತ್ತಾರನೇ ಇಸುವಿಗೆ ಸ್ವಾಗತ ಸುಸ್ವಾಗತ.